Hi hello welcome back to my YouTube channel. ಇವತ್ತು ಯಾವ ಇನ್ಫಾರ್ಮೇಷನ್ ಕೊಡ್ತಿದ್ದೀನಪ್ಪ ಅಂದರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ ಅಂತೇಳಿ ಒಂದು ಗೌರ್ಮೆಂಟ್ ಸ್ಕೀಮ್ ಇದೆ. ಇದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ಇದ್ರ ಯಾವ ರೀತಿ ಇದನ್ನು ಮಾಡಿಸೋದು, ಆಮೇಲೆ ಏನೇನು ದಾಖಲಾತಿ ಬೇಕು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ಫಾರ್ಮೇಷನ್ನು ಶಾರ್ಟಲ್ಲಿ ಯಾವ್ದ್ಯಾವ್ದು ಬೇಕು, ಏನೇನು ಮಾಡಿಸ್ಬೇಕು ಅಂತ ಶಾರ್ಟಾಗಿ ತಿಳ್ಕೊಳ್ಳೋಣ. ಈ ಯೋಜನೆ ಮಾಡ್ಸೋಕ್ಕೆ ದಾಖಲಾತಿಗಳೇನು ಬೇಕು, ಅರ್ಹತೆ ಏನಿರಬೇಕು, ಆಮೇಲೆ ಯಾವ ರೀತಿ ನಾವು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡೋಕ್ಕೆ ನಮ್ಮ ಕಡೆ ಯಾವ ರೀತಿ ಪಾಸ್ಬುಕ್ ಆಗಿರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಯಾವ ರೀತಿ ಬೇಕು ಅಂತ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ. P M J J B Y ಅಂತೇಳಿ ಕರಿತೀವಿ, ಅಂದರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ. ಇದ್ರ ಬಗ್ಗೆ ಇದು ಏನಕ್ಕೆ ಮತ್ತು ಯಾವುದಕ್ಕೆ ಕೊಡ್ತಾರೆ ಅಂತ ಕೂಡ ತಿಳ್ಕೊಳ್ಳೋಣ. ಯಾವ ಕಾರಣಕ್ಕೆ ಕೊಡ್ತಾರೆ ನಮಗೆ ಇದನ್ನು ಅಂತಂದರೆ, ಅಂದರೆ ಸಂಭವಿಸುವ ಸಾವಿಗೆ ಜೀವ ವಿಮೆ ರಕ್ಷಣೆ. ಅಂದರೆ ಒಂದು ಏನಿಗೆ ಇನ್ಸೂರೆನ್ಸ್ ಥರ ಏನು ಮಾಡಿಸ್ತೀವಲ್ಲ ನಾವು, ನಮಗೆ ಈ ಥರ ಎಲ್ಲಾದರೂ ಟ್ರಾವೆಲಿಂಗ್ ಮಾಡ್ತಿರ್ಬೇಕಾದ್ರೆ ಹಿಂಗೆ ಈ ಥರ ಏನಾದರೂ ಒಂದು ಆದರೆ ನಮಗೆ ಅಮೌಂಟ್ ಬರುತ್ತೆ ಅಂತ, ಅದೇ ಥರ ಗೌರ್ಮೆಂಟ್ಸ್ ಇದು ಸ್ಕೀಮ್ ಬಿಟ್ಟಿದೆ. ಇದೇ P M J J B Y ಅಂಥೇಳಿ, ಇದು ವಿಮೆ ರಕ್ಷಣೆ ಅಂಥೇಳಿ ಕರಿತೀವಿ ನಾವು. ಓಕೆನಾ? ನೆಕ್ಸ್ಟ್ ನೋಡೋಣ. ಇದಕ್ಕೆ ವಯಸ್ಸು ವಯೋಮಿತಿ ಎಷ್ಟಿರಬೇಕಪ್ಪ ಅಂತಂದರೆ ಹದಿನೆಂಟರಿಂದ ಐವತ್ತು ವರ್ಷ ಒಳಗಿರಬೇಕು. ಅವರು ಬ್ಯಾಂಕ್ ಖಾತೆಯನ್ನು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡಿರಬೇಕು. ಸಾಮಾನ್ಯವಾಗಿ ನಾವೆಲ್ಲರೂ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿರ್ತೀವಿ ಬ್ಯಾಂಕಿಗೆ, ಅದ್ರದ್ದೇನು ಸಮಸ್ಯೆ ಇರಲ್ಲ. ಬಟ್ ಆಗಿದ್ದಿಲ್ಲ ಅಂದರೆ ತೊಂದರೆ ಏನಿಲ್ಲ, ಹೋಗಿ ಬ್ಯಾಂಕಲ್ಲಿ ಕೇಳಿದರೆ ಅವರು ಆಲ್ರೆಡಿ ಮಾಡಿಕೊಡ್ತಾರೆ ನಿಮಗೆ. ಇನ್ನು ಇದನ್ನು ಮಾಡಿಸೋದ್ರಿಂದ ನಮಗೆ ಎಷ್ಟು ಸಿಗುತ್ತಪ್ಪ ಅಮೌಂಟು ಅಂದರೆ ಎರಡು ಲಕ್ಷ ಎರಡು ಲಕ್ಷ ರೂಪಾಯಿ ನಮಗೆ ಇದು ಸಿಗುತ್ತೆ ನಾವು ಮಾಡಿದರೆ. ಈಗ ಎಕ್ಸಾಂಪಲ್ಲಾಗಿ ನಾನು ನಾನು ಮಾಡಿಸಿದ್ರೆ ನನಗೆ ಏನಾದರೂ ಆಗಿದ್ದರೆ, ನನ್ನ ನಾನು ಯಾರದ್ದು ನಾಮಿನಿ ಅಥವಾ ಏನಾದರೂ ಕೊಟ್ಟಿರ್ತೀನಲ್ಲ, ಇಂಥದ್ದು ಮದರ್ದು ಬ್ರದರ್ದು ಯಾರ್ದಾದರೂ ಕೊಟ್ಟಿದ್ದರೆ ಅವ್ರ ಗಂಡಂದು ಅವ್ರು ಹೋಗಿ ಮಾಡಿ ನನ್ನ ಕ್ಲೈಮ್ ಮಾಡ್ಕೋಬೋದು ಅಮೌಂಟನ್ನ. ಅದು ಯಾವ ರೀತಿ ಕಟ್ಟಾಗುತ್ತೆ ಕಂತುಗಳ ರೂಪದಲ್ಲಿ ಅಂತ ನೋಡೋಣ. ಇದು ಫಸ್ಟ್ ಜೂನಿಂದ ಆಗಸ್ಟ್ನಲ್ಲಿ ಮುನ್ನ ನಾಲ್ಕುನೂರ ಮೂವತ್ತಾರು ರೂಪಾಯಿ, ಸೆಪ್ಟೆಂಬರ್ನಲ್ಲಿ ನವೆಂಬರ್ನಲ್ಲಿ ಮತ್ತು ಮುನ್ನೂರ ನಲವತ್ತೆರಡು, ನವೆಂಬರ್ನಿಂದ ಫೆಬ್ರವರಿ ಸಾರಿ ಡಿಸೆಂಬರಿಂದ ಫೆಬ್ರವರಿಯಲ್ಲಿ ಎರಡುನೂರ ಇಪ್ಪತ್ತೆಂಟು ರೂಪಾಯಿ, ಮಾರ್ಚಿಂದ ಮೇಯಲ್ಲಿ ಒಂದುನೂರ ಹದಿನಾಲ್ಕು ರೂಪಾಯಿ. ಇದೇ ಥರ ಡ್ಯೂರೇಷನ್ ಕಟ್ಟಾಗುತ್ತೆ ಅಮೌಂಟು. ನೀವು ಮಾಡಬೇಕು ಅಂದ್ಕೊಂಡಿರೋರು ಬ್ಯಾಂಕಲ್ಲಿ ಹೋಗಿ ಈ ಥರ ಒಂದು ಯೋಜನೆ ಇದೆ ಅಂತೆ, ಅದನ್ನು ಯಾವ ರೀತಿ ಮಾಡಬೇಕು ಅಂತ ಕೇಳಿದರೆ ಅಲ್ಲಿರೋ ಸ್ಟಾಫ್ ಆಗಲಿ ಅಥವಾ ಮ್ಯಾನೇಜರ್ ಆಗಲಿ ಯಾರಾದರೂ ಒಬ್ಬರು ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟೇ ಕೊಡ್ತಾರೆ. ಇದು ಎಲ್ಲರೂ ಮಾಡ್ಕೊಳ್ಳೇಬೇಕು ಅಂತ ಇದೆ, ಬಟ್ ಅವ್ರವ್ರ ಇದಕ್ಕೆ ಬಿಟ್ಟಿರೋದು. ಬಟ್ ಫ್ರೀಯಾಗಿ ಸಿಗ್ತಕ್ಕಂಥದ್ದು, ನಾವೇನು ಜಾಸ್ತಿ ಅಮೌಂಟ್ ಏನು ಕಟ್ಟಲ್ವಲ್ಲ. ಅಂದರೆ ಕಂತು ವೈಸಲ್ಲಿ ಒಂದು ಮುನ್ನ ನಾಲ್ಕುನೂರ ಮೂವತ್ತಾರು ರೂಪಾಯಿ, ಮುನ್ನೂರ ನಲ್ವತ್ತೆರಡು ರೂಪಾಯಿ, ಎರಡು ನೂರ ಇಪ್ಪತ್ತೆಂಟು ರೂಪಾಯಿ, ಆಮೇಲೆ ಮಾರ್ಚ್ ಮೇನಲ್ಲಿ ಒಂದುನೂರ ಹದಿನಾಲ್ಕು ರೂಪಾಯಿ. ಅಂದರೆ ತಿಂಗಳ ಸಾರಿ ಇದು ಏನು ಇದು ತಿಂಗಳ ವೈಸ್ ಏನಿದೆಯಲ್ಲ ಕಡಿಮೆ ಆಗುತ್ತಾ ಹೋಗುತ್ತಾ ಅಮೌಂಟು. ಮತ್ತು ಇದಕ್ಕೆ ಏನು ದಾಖಲಾತಿ ಬೇಕಪ್ಪ ಅಂತಂದರೆ ಬ್ಯಾಂಕ್ ಪಾಸ್ಬುಕ್ ನಕಲು ಪ್ರತಿ, ಮರಣ ಪ್ರಮಾಣದ ಪತ್ರ, ವಾರಸುದಾರರ ವಿವರ, ಬ್ಯಾಂಕ್ಗಳ ಕೇಳುವ ಇತರ ದಾಖಲಾತಿಗಳು. ಒಂದು ವೇಳೆ ನಾನು ಮಾಡಿಸಿದ್ದೆ, ನನಗೇನಾದರೂ ಆಗಿತ್ತು ಅಂತಂದರೆ ನಾನು ಯಾರನ್ನು ನಾಮಿನಿ ಕೊಟ್ಟಿರ್ತೀನಲ್ಲ ಅವ್ರು ಹೋಗ್ಬಿಟ್ಟು ನನ್ನ ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ನಾನೇನು ಡೆತ್ ಆಗಿರ್ತೀನಲ್ಲ ಅದು ಡೆತ್ ಸರ್ಟಿಫಿಕೇಟು ವಿತ್ ನಾನು ವಾರಸುದಾರದ ಹೆಸ್ರು ಹೇಳಿದ್ನಲ್ಲ, ನಮ್ಮ ಮದರ್ದು, ಬ್ರದರ್ದು, ಹಸ್ಬೆಂಡ್ದು ಯಾರು ಕೊಟ್ಟಿರ್ತೀನಿ ಅದು ಅವ್ರು ತೊಗೊಂಡೋಗಿ ಬ್ಯಾಂಕಿಗೆ ಕೊಟ್ಟರೆ ಬ್ಯಾಂಕ್ ಕೆಲವೊಂದಿಷ್ಟು ನಮ್ಮ ಡಾಕ್ಯುಮೆಂಟ್ಸನ್ನು ಕೇಳುತ್ತೆ. ಅದು ಯಾವ ರೀತಿ ಹೇಗೆ ಅಂತ ಕೆಲವೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. ಅದನ್ನು ಸಬ್ಮಿಟ್ ಮಾಡಿದ್ವಿ ಅಂದರೆ ಇಮಿಡಿಯೇಟಾಗಿ ನಮಗೆ ಎರಡು ಲಕ್ಷ ರೂಪಾಯಿ ಅಮೌಂಟು ಬರುತ್ತೆ. ವಾರಸುದಾರರು ಆ ಅಮೌಂಟನ್ನು ಕ್ಲೈಮ್ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆಗಳೇನು ಇರಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಎಲ್ಲರೂ ಯೂಸ್ ಮಾಡ್ಕೊಳ್ಳೋಣ ಅನ್ನೋದೊಂದು ನನ್ನ ಅಭಿಪ್ರಾಯ. ಸೊ ನಿಮ್ಮ ನಿಮ್ಮ ಬ್ಯಾಂಕ್ ಅಂದರೆ ನಿಮ್ಮ ವಿಲೇಜಲ್ಲಿ ಇರ್ತಕ್ಕಂಥ ನೀವೆಲ್ಲಿ ಪಾಸ್ಬುಕ್ ತೆಗೆಸಿದ್ದೀರಲ್ಲ ಅಲ್ಲೋಗಿ ಭೇಟಿ ಅಲ್ಲಿ ಹೋಗಿ ಭೇಟಿ ಆದರೆ ಅವರು ನಿಮಗೆ ಪ್ರತಿಯೊಂದು ಡೀಟೇಲ್ಸನ್ನು ಹೇಳಿ ಮಾಡಿಸ್ಕೊಡ್ತಾರೆ, ಅದರಲ್ಲೇನೂ ಇಲ್ಲ. ಬಟ್ ಇದೇ ಥರ ಇನ್ನೂ ಕೆಲವೊಂದಿಷ್ಟು ಸ್ಕೀಮ್ಗಳಿದ್ದಾವೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂದರೆ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ತಿಳಿಸ್ಬೇಕಿನ್ನು ಬೇರೆ ಬೇರೆ ಸ್ಕೀಮ್ಸ್ ಇದ್ದಾವೆ, ತಿಳಿಸ್ಕೊಡ್ತೀನಿ, ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. Thank you, thank you so much.